ಈ ಉಗ್ರಪ್ಪನ ವರಸೆ ತಿಳಿದವರಿಲ್ಲ, ತಿಳಿದು ಉಳಿದವರಿಲ್ಲ. ಹಾವಿಗೆ ಹಲ್ಲಲ್ಲಿ ವಿಷವಾದರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಷ. ಲೇ ಮೀನಾಕ್ಷಿ, ಗಂಡನ ತಾಳಕ್ಕೆ ಕುಣಿದು ನನ್ನ ಮಗನಿಗೆ ಹೆಣ್ಣು ಕೊಡೋದಿಲ್ಲ ಅಂದೆ ಅಲ್ವಾ? ನೋಡ್ತಾ ಇರಿ, ನೀನು ನಿನ್ನ ಗಂಡ ನನ್ನ ಕಾಲಿಡಿದು ಗೋಳಾಡಿ ನಾವು ಮಾಡಿದ್ದು ತಪ್ಪಾಯ್ತು ಅಂತ ಕೇಳಿಸ್ಲಿಲ್ಲ. ನಾನು ದುರ್ಗಪ್ಪನ ಮಗ ಉಗ್ರಪ್ಪನೇ ಅಲ್ಲ, ಉಗ್ರಪ್ಪನೇ ಅಲ್ಲ.
ಅಪ್ಪಾಜಿ, ಅಪ್ಪಾಜಿ,
ಹಾ ದೀಪಾ, ಬಂದೇನಮ್ಮ. ಅಂದಾಗೆ ಫ್ರೆಂಡ್ ಮದುವೆ ಓಡಾಟ ಎಲ್ಲ ಮುಗೀತು ಅನ್ನು. ಅಂದಾಗೆ ದೀಪಾ, ಈ ಸಾರಿ ನಿನ್ನ ಮದುವೆ ಮಾಡಿ ಮುಗಿಸ್ಬೇಕು ಅನ್ಕೊಂಡಿದ್ದೀನಮ್ಮ. ಒಂದು ಒಳ್ಳೆ ಕಡೆ ಹೊರ ಬಂದ್ರೆ.
ಅಪ್ಪ, ಆ ಕಷ್ಟ ನಾನು ನಿಮ್ಗೆ ಕೊಡೋದಿಲ್ಲ. ನಾನೀಗಾಗ್ಲೇ ಒಬ್ಬರನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ, ಅವ್ರನ್ನೇ ಮದ್ವೆ ಕೂಡ ಆಗ್ತೀನಿ. ಆದ್ರೆ
ಆದ್ರೆ ಏನಮ್ಮ, ಹುಡುಗ ಒಪ್ತಿಲ್ವೇನು? ಇಲ್ಲ ಅವ್ರ ಅಪ್ಪ ಅಮ್ಮ ಒಪ್ತಿಲ್ವೇನಮ್ಮ?
ಹಾಗೇನಿಲ್ಲಪ್ಪ, ಅವ್ರು ನನ್ನ ಮದ್ವೆ ಆಗೋದಕ್ಕೆ ತುದಿಗಾಯ್ಲಲ್ಲಿ ಕಾಯ್ತಾ ಇದ್ದಾರೆ. ಆದ್ರೆ ಅವ್ರ ತಮ್ಮ ಅಂದ್ರೆ ಅವರ ತಂಗಿ ಮತ್ತೆ ಅಣ್ಣ ಇಬ್ರು ಮದ್ವೆ ಆದ್ಮೇಲೆ ನಮ್ ಮದ್ವೆ ಇನ್ನು 2 ವರ್ಷ ಆಗ್ಬೋದು.
ಇನ್ನು 2-3 ವರ್ಷ ಅಂತ ಕಾಯ್ತಾ ಕೂರೋಕ್ಕಾಗೋದಿಲ್ಲಮ್ಮ. ಅವ್ರ ಅಣ್ಣ ತಂಗಿ ಮದುವೆ ಆಗೋದು ಯಾವಾಗ? ನಿನ್ನ ಮದುವೆ ಆಗೋದು ಯಾವಾಗ?
ಹುಡುಗ ಯಾರು ಅಂತ ಹೇಳು, ಇಲ್ಲೇ ಕರ್ಸಿ ಇತ್ಯರ್ಥ ಮಾಡ್ಬಿಡೋಣ.
ಇಲ್ಲ ಅಪ್ಪಾಜಿ, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಅವರಿಬ್ರು ಮದ್ವೆ ಆಗುವರು ನಾನು ಕಾಯ್ತೀನಿ ಅಂತ. ಅಂದ ಹಾಗೆ ಅವ್ರು ತುಂಬಾ ಒಳ್ಳೆ ಜನ ಅಪ್ಪ.
ಅಂದ್ರೆ ನಮಗಿಂತ ಒಳ್ಳೆ ಜನ ಅಂತ ಆಯ್ತು. ನೀನು ಕೂಡ ಅವ್ರನ್ನ ಬಿಟ್ಟಿರೋಲ್ಲ ಅಂತಾನೂ ಆಯ್ತು. ಹೋಗ್ಲಿ, ಹುಡುಗ ಯಾರು, ಯಾರ ಮನೆ ತಂದವನು ಅಂತನಾದ್ರೂ ತಿಳ್ಕೊಬೋದೇನಮ್ಮ?
ಅಪ್ಪಾಜಿ, ಡಾಕ್ಟರ್ ರಾಜ್ಕುಮಾರ್ ರೋಡ್ ಇದೆಯಲ್ಲ, ಅದ್ರ ಕೊನೆ ಮನೆ ಇದೆಯಲ್ಲ, ಅಲ್ಲೇ ಅವ್ರ ಮನೆ. ತಂದೆ ಗುಣಶೇಖರ್, ತಾಯಿ ಮೀನಾಕ್ಷಿ.
ಸಾಕು ಸಾಕು, ನಿಲ್ಸಿ. ಏ ಏ ಏ ಏನು ಬಂದಿರೋದು ನಿಮ್ಗೆ ದೊಡ್ಡ ರೋಗ? ಹೋಗಿ ಹೋಗಿ ಆ ಮನೆ ಸಂಬಂಧನೆ ಬೆಳೆಸ್ಬೇಕು ಅಂತಿದ್ದೀರಲ್ಲ, ಇದ್ರ ಬದಲು ತೊಟ್ಟು ವಿಷ ಕುಡ್ದು ಸತ್ತೋಗಿ ನಾನು ನೆಮ್ಮದಿ ಸಾಯ್ತೀನಿ.
ಯಾಕಪ್ಪಾಜಿ, ಏನಾಯ್ತು? ಅವ್ರು ತುಂಬಾ ಒಳ್ಳೆ ಜನ, ಅವ್ರಿಗೊಳ್ಳೆ ಹೆಸರಿದೆ ಅಪ್ಪ.
ಹೆಸರಿದೆ, ಹೆಸರಿರೋದಕ್ಕೆ ನಮ್ಮ ಅವರಿವತ್ತು ಮೀಸೆ ತಿರುತ್ತಾ ಇರೋದು. ಗುಣಶೇಖರ, ಮೀನಾಕ್ಷಿ. ಮೀನಾಕ್ಷಿ ಯಾರು ಅಂತ ನಿನಗೆ ಗೊತ್ತೇನಮ್ಮ? ನನ್ನ ತಂಗಿ ಅಂದ್ರೆ ಸ್ವಂತ ನಿನ್ನ ಸೋದರದತ್ತೆ.
ಏನಪ್ಪ, ಇಷ್ಟು ದಿನ ಇದೆಲ್ಲ ನನಗೆ ಗೊತ್ತೇ ಇರ್ಲಿಲ್ಲ. ಈಗ ಇದ್ಕಿದ್ದಾಗೆ ತಂಗಿ ಭಾವ ಅಂದ್ರೆ?
ಆ ನನ್ನ ಮನೆತನಕ್ಕೆ ಮಸಿ ಬಳಿದು ಆ ಅಯೋಗ್ಯ ಗುಣಶೇಖರ್ನಿಂದೆ ಲವ್ ಮಾಡಿ ಓಡೋದ್ಲಮ್ಮ. ಅಂದಿನಿಂದ ಅವರಿಬ್ರು ನನ್ನ ಪಾಲ್ಗೆ ಸತ್ರು ಅಂತ ಎಳ್ಳು ನೀರು ಬಿಟ್ಟಿದ್ದೆ. ಆದ್ರೆ ನೀವಣ್ಣ ತಂಗಿರು ಮತ್ತೆ ಅದೇ ತಪ್ಪನ ಮಾಡ್ತಾ ಇದ್ದೀರಿ. ನಾನು ಅವ್ರ ಮುಂದೆ ತಲೆ ತಗ್ಗಿಸ್ಲೇಬೇಕು, ಹರಕೆ ಕುರಿಯಾಗಿ ಬಲಿ ಆಗ್ಲೇಬೇಕು ಅಂತ.
ಅಲ್ಲ ಅಪ್ಪ, ಹಿಂದೆ ಅವ್ರು ಮಾಡಿರೋ ತಪ್ಪಿಗೆ ಯಾಕಪ್ಪ ಶಿಕ್ಷೆ? ಹಳೆದನ್ನೆಲ್ಲ ಮರ್ತು ಮುರಿದಿರೋ ಸಂಬಂಧನ ಸರಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಹಾ, ಚೆನ್ನಾಗೇ ಇರುತ್ತೆ, ಚೆನ್ನಾಗೇ ಇರುತ್ತೆ ಅಂತಾನೆ ಹಾಗಿದ್ದಾಯ್ತು, ನಾವೇ ಸೋತು ಬಾಳೋಣ ಅಂತ ನಿಮ್ಮಣ್ಣ ಉದ್ಭವನಿಗೆ ಹೆಣ್ಣು ಕೇಳೋಕೆ ಅಂತ ಅವ್ರ ಮನೆ ಬಾಗಿಲಿಗೆ ಹೋದ್ರೆ ಥು! ನಿನ್ನಂತವನ ಮನೆಗೆ ಹೆಣ್ಣು ಕೊಡೋದ ಅಂತ ಹೋಗುದು ಅವಮಾನ ಮಾಡಿ ಕಳ್ಸಿದ್ರಮ್ಮ.
ಅಪ್ಪ, ಇಷ್ಟೆಲ್ಲ ನಡೆದಿದ್ಯಾ? ಪ್ಲೀಸ್ ಅಪ್ಪಾಜಿ, ಅಣ್ಣ ಮತ್ತೆ ಶೀಲಳನ ಮದುವೆನ ನಾನ್ ಮಾಡಿಸ್ತೀನಿ. ಯಾವುದೇ ಕಾರಣಕ್ಕೂ ನೀವು ಭಯ ಪಡಬೇಡಿ.
ಅದು ಆಗೋದಿಲ್ಲಮ್ಮ. ಅವರೊಂದು ರೀತಿ ಮೊಂಡು ಜನ, ಕೊಡೋದಿಲ್ಲ ಅಂದ ಮೇಲೆ ಕೊಡೋದೇ ಇಲ್ಲ. ನಿಮ್ಮಣ್ಣ ಉದ್ಭವ 3 ದಿನದಿಂದ ಅಳ್ತಾ ಮನಗಿದ್ದಾನೆ, ಅದು ನಿನಗೆ ಗೊತ್ತೇನಮ್ಮ? ನನ್ನ ವಂಶೋದ್ಧಾರಕನಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಾನು ಬದುಕಿರೋದಿಲ್ಲಮ್ಮ, ನಾನು ಬದುಕಿರೋದಿಲ್ಲ.
ಹೆಚ್ಚು ಕಡಿಮೆ ಆಗೋದಕ್ಕೆ ನಾನ್ ಬಿಡೋದಿಲ್ಲ ಅಪ್ಪಾಜಿ. ನಾನ್ ಎಷ್ಟೇ ಆದ್ರೂ ನಿಮ್ಮ ಮಗಳು ದೀಪಾ ಅಲ್ವಾ?
ಅದು ಆಗೋದು ಇಲ್ಲ, ಹೋಗೋದು ಇಲ್ಲ. ಅಣ್ಣನ ಮಾತಿಗೆ ಕರಗದ ಮನಸ್ಸು ಇನ್ನು ನಿನ್ನ ಮಾತಿಗೆ ಎಲ್ಲೋ ನಿನ್ನ ಭ್ರಮೆ.
ಭ್ರಮೆ ಭ್ರಮೆ ಅಲ್ಲ ಅಪ್ಪಾಜಿ, ಆ ಭ್ರಮೆನ ನಾನು ಸತ್ಯ ಮಾಡಿ ತೋರಿಸ್ತೀನಿ. ಈ ದೀಪಾಳಿಗೆ ಮನೆ ಬೆಳಗೋದು ಗೊತ್ತು, ಆ ಮನೆನ ಹೇಗ್ ಸುಡೋದು ಅಂತ ನನಗ್ ಚೆನ್ನಾಗ್ ಗೊತ್ತು ಅಪ್ಪಾಜಿ. ಈ ದೀಪ ಒಂದ್ಸಲಿ ಆ ಮನೆ ಪ್ರವೇಶ ಮಾಡಿ, ಆ ಮನೆಗೆ ನಾನು ನಾಗಿಣಿಯಾಗಿ ಆ ಮನೆನ ಸರ್ವನಾಶ ಮಾಡಿ, ಆಗ ಸಂತೋಷದಿಂದ ಬಂದು ಈ ನಿಮ್ಮ ಕಣ್ಣೀರನ್ನ ನಾನು ಒರೆಸ್ತೀನಿ ಅಪ್ಪಾಜಿ. ಅಂದಾಗೆ ಅಪ್ಪ, ನಾನಿನ್ ಬರ್ತೀನಿ.
ಶಬಾಷ್ ಮಗಳೇ, ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟೋದು.
ನೋಡಿ, ನಾನು ಸನ್ನೆ ಮಾಡಿ ತೋರಿಸ್ತವನಿಗೆ ಜಾಸ್ತಿ ನೋವು ಆಗದೆ ಇರೋ ಹಾಗೆ ಒಡೆದ್ರೆ ಸಾಕು, ಅರ್ಥ ಆಯ್ತಾ?
ಆಯ್ತು ಮೇಡಮ್.
ಆಯ್ತು, ಹಾಗಿದ್ರೆ ನೀವಿನ್ ಹೊರಡ್ಬೋದು. ಈ ದಿನ ಸುಂದರ್ ಜೊತೆಲಿ ಅವ್ರ ಅಣ್ಣನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಾನೆ, ಬರ್ಲಿ. ಇವತ್ತು ಅವನ್ ನನ್ನ ಮಾತನ್ನ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ಮುಂದಿನ ಕಥೆನ ನಾನು ಪ್ರಾರಂಭ ಮಾಡ್ಬೇಕಾಗತ್ತೆ.
ಹಲೋ ದೀಪಾ.
ಹಾಯ್ ಸುಂದರ್, ಅಂತೂ ಬಂದ್ರಲ್ಲ. ಅಂದ ಹಾಗೆ ಜೊತೆಲಿ ಅಣ್ಣ ಬರ್ತಾರೆ ಅಂತ ಹೇಳಿದ್ರಿ, ಎಲ್ಲಿ?
ಹಾ ಬರ್ತೀನಿ ಅಂತಂದ. ಏನೋ ಅರ್ಧ ಅರ್ಧ ಕಂಡು ಕೆಲಸ ಇದೆ, ಲೇಟ್ ಆಗುತ್ತೆ ಅಂತ ಹೇಳ್ದ. ನೀನಿಲ್ಲಿ ಕಾಯ್ತಿರ್ತೀಯ ಅಂತ ಬೇಗ ಬಂದೆ.
ಹೌದಾ? ಹಾಗಾದ್ರೆ ನಾನು ಹೇಗಿದ್ದೀನಿ, ನಾನು ಯಾರು ಅಂತ ಎಲ್ಲ ಹೇಳ್ಬಿಟ್ರಾ?
ಇಲ್ಲ ಇಲ್ಲ, ಅಣ್ಣನ್ ಸರ್ಪ್ರೈಸ್ ಕೊಡೋಣ ಅಂತ ಏನು ಹೇಳಿಲ್ಲ.
ಹಬ್ಬ, ತುಂಬಾ ಒಳ್ಳೆ ಕೆಲಸ ಮಾಡಿದ್ರು.
ಏನ್ ಯೋಚಿಸ್ತೀಯ ದೀಪಾ?
ಏನೂ ಇಲ್ಲ. ಅಂದ್ಹಾಗೆ ನಿಮ್ಗೆ ಒಂದು ಮಾತು ನೆನಪಿರ್ಬೇಕಲ್ಲ, ನೆನಪು ಮಾಡ್ಕೊಳ್ಳಿ.
ಯಾವ ಮಾತು? ಏನು ಹೇಳಿದ್ರೆ ತಾನೇ ನೆನ್ಪು ಮಾಡ್ಕೊಳ್ಳೋದು.
ಹಿಂದೆ ಇದೇ ಪಾರ್ಕಲ್ಲಿ ನೀವು ನನಗೆ ಒಂದು ಮಾತು ಕೊಟ್ಟಿದ್ರಿ, ನನ್ನ ಮದುವೆ ವಿಚಾರ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳು, ಅದನ್ನ ನಾನ್ ನಡೆಸ್ಕೊಡ್ತೀನಿ ಅಂತ. ಆ ವಿಚಾರ ನಿಮ್ಗೆ ನೆನ್ಪಿರ್ಬೇಕಲ್ವಾ?
ಹಾ ನೆನಪಿದೆ, ಆದ್ರೆ ಏತಕ್ಕೆ ಈ ವಿಚಾರ?
ಆ ಮಾತನ್ನ ನೀವು ನಡೆಸ್ಕೊಡ್ತೀರಾ ಅಂತ ಕೇಳೋಣ ಅಂತ ಬಂದಿದ್ದೀನಿ.
ಪರವಾಗಿಲ್ಲ, ಹಿಂದೆ ರಾಮಾಯಣದಲ್ಲಿ ಕೈಕೆ ದಶರಥ ಹತ್ರ ವರ ಕೇಳಿದ್ರಿ, ಅದನ್ನ ಈಗ ನಡೆಸ್ಕೊಡಿ ಅಂತ ಕೇಳಿ ಶ್ರೀರಾಮನ ಪಟ್ಟಾಭಿಷೇಕ ನಿಲ್ಲಿಸಿ ಕಾಡಿಗೆ ಕಳಿಸಿದಂತೆ ಇಲ್ಲಿ ರಾಣಿಯವರು ಯಾರನ್ನ ಕಾಡಿಗೆ ಕಳಿಸ್ಬೇಕು ಅಂತಿದ್ದೀರಾ?
ನಾನು ಕೇಳೋವರ ಎರಡು ಸಂಸಾರಗಳ ನಡುವೆ ಸಂಸಾರವನ್ನ ಗಟ್ಟಿ ಮಾಡೋ ವಿಚಾರ ಅಂದ್ರೆ ನಮ್ಮಣ್ಣ ಉದ್ಭವ್ಗೆ ನಿನ್ನ ತಂಗಿ ಶೀಲಾಳನ್ನ ಕೊಟ್ಟು ಮದುವೆ ಮಾಡೋ ವಿಚಾರ.
ಏನು ಉದ್ಭ ನಿಮ್ಮಣ್ಣನ? ಅವನ್ಗೆ ನನ್ನ ತಂಗಿನ?
ಹೌದು, ನಮ್ಮಣ್ಣ ನಿಮ್ ತಂಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದಾನೆ. ಆದಷ್ಟು ಬೇಗ ಮನೆಯವ್ರಿಗೆ ವಿಚಾರ ತಿಳಿಸಿ ಮದ್ವೆ ಮಾಡಿಸಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರಂತ ನನಗೆ ಚೆನ್ನಾಗ್ ಗೊತ್ತು. ಹೇಗಾದ್ರೂ ಮಾಡಿ ನಮ್ಮ ಅಣ್ಣನ ಆಸೆನ ಈಡೇರಿಸ್ಕೊಡಿ.
ಅದು ಖಂಡಿತ ಸಾಧ್ಯವಿಲ್ಲ. ನಿಮ್ಮಣ್ಣ ಉದ್ಭವ್ ಒಬ್ಬ ಲೋಫರ್, ಅಯೋಗ್ಯ, ಕಾಮುಕ ವ್ಯಾಘ್ರ.
ಸುಂದರ್, ತಮಾಷೆ ಮಾಡ್ತಿಲ್ಲ ತಾನೆ?
ತಮಾಷೆ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಸುಂದರ್, ಏನ್ ಮಾತಾಡ್ತಾ ಇದ್ದೀರಾ?
ಇರೋದನ್ನೇ ಹೇಳ್ತಾ ಇರೋದು. ಅವನ ಬಗ್ಗೆ ನನ್ಗೊಬ್ಬನಿಗೆ ಅಲ್ಲ, ಇಡೀ ಊರಿಗೆ ಗೊತ್ತು. ನೋಡ್ದೀಪ, ಮನೇಲಿ ತಂದೆ ತಾಯಿ ಒಪ್ಪಿಗೆ ಕೊಟ್ರು ಸಹ ನಾನ್ ಮಾತ್ರ ಒಪ್ಪಿಗೆ ಕೊಡಲ್ಲ, ಒಪ್ಪಿಗೆ ಕೊಡಲ್ಲ.
ದಯವಿಟ್ಟು ಹಾಗನ್ಬೇಡಿ. ನೋಡಿ, ನಮ್ಮಣ್ಣ ನಿಮ್ ತಂಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದಾನೆ. ಅವಳಿಲ್ಲ ಅಂದ್ರೆ ಸಾಯ್ತಿದ್ದೀರಂತ ಹೇಳ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ಈ ಮದ್ವೆನ ಮಾಡಿಸ್ಲೇಬೇಕು. ನೋಡಿ, ಅವನ ಮದ್ವೆ ಆದ್ಮೇಲೆ ಒಳ್ಳೆ ಮನುಷ್ಯ ಆಗೇ ಆಗ್ತಾನೆ. ಹೇಗಾದ್ರೂ ಮಾಡಿ ಈ ಮದ್ವೆನ ಮಾಡಿಸ್ಕೊಡಿ ಪ್ಲೀಸ್ ಸುಂದರ್.
ಖಂಡಿತ ಸಾಧ್ಯವಿಲ್ಲ ಅಂತ ಹೇಳಿದ್ನಲ್ಲ.
ಹಾಗಾದ್ರೆ ನೀವು ನನಗೆ ಕೊಟ್ಟಿದ್ದ ಮಾತನ್ನ ನಡೆಸ್ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನಿ.
ಈ ವಿಚಾರವನ್ನು ಬಿಟ್ಟು ಬೇರೆ ಏನಾದ್ರು ಕೇಳು.
ನನ್ನ ನಿನ್ನ ಮದ್ವೆ ವಿಚಾರದಲ್ಲೂ ಹೀಗೆ ಹೇಳಿದ್ರಿ, ಈಗ ನಮ್ಮಣ್ಣ ನಿಮ್ ತಂಗಿ ವಿಚಾರದಲ್ಲೂ ಅದೇ ರಾಗ ಅದೇ ಹಾಡು. ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನಮ್ಮಣ್ಣನ ಮದ್ವೆ ನಿನ್ ತಂಗಿ ಶೀಲಾಳ ಜೊತೆ ನಡಿಲೇಬೇಕು. ಇಲ್ಲ ಅಂದ್ರೆ ಇದರ ಪರಿಣಾಮ
ಪರಿಣಾಮ ಪರಿಣಾಮ ಏನಾಗುತ್ತೆ ಏನಾಗುತ್ತೆ ಹೇಳಿ?
ನನ್ನ ಅಣ್ಣನಿಗೆ ಸಿಗ್ದಿರೋ ಸೌಭಾಗ್ಯ ನನಗ್ ಬೇಕಾಗಿಲ್ಲ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅರ್ಥ ಒಂದೇ, ನನ್ನ ನಿನ್ನ ಪ್ರೀತಿಗೆ ಎಳ್ಳು ನೀರು ಬಿಡಿ ಅಂತ.
ಬೇಡ ದೀಪ, ದುಡುಕ್ಬೇಡ.
ದುಡುಕ್ಬೇಡ ದುಡುಕ್ಬೇಡ ನಿಮ್ಮ ಅನ್ನೋ ಈ ಅಭಿಪ್ರಾಯನ ಬದಲಾಯಿಸ್ಕೊಂಡು ಮದುವೆಗೆ ಒಪ್ಪಿಗೆ ಕೊಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ನಮ್ಮಣ್ಣ ಅದು ಸಾಧ್ಯವಿಲ್ಲ ಅಂತ ಹೇಳಿದ್ನಲ್ಲ.
ಹಾಗಾದ್ರೆ ನನ್ನ ನಿನ್ನ ಪ್ರೀತಿಗೆ ಗುಡ್ ಬೈ ಹೇಳಿ.
ಬೇಡ ದೀಪ, ದುಡುಕ್ಬೇಡ.
ನೋಡಿ, ನಿಮ್ಮ ಹರಿಕತೆ ನನಗೆ ಬೇಕಾಗಿಲ್ಲ, ನೀವಿಲ್ಲಿಂದ ಹೊರಡ್ತಾ ಇರ್ಬೋದು. ನಮ್ಮಣ್ಣ ನಮ್ಮಣ್ಣನ ಪ್ರೀತಿನ ತಿರಸ್ಕಾರ ಮಾಡಿ ನಮ್ಮ ಮನೆತನದ ಮೇಲೆ ಹಗೆ ಸಾರ್ಸೋ ನಿಮ್ಮ ಮನೆತನನ ಸರ್ವನಾಶ ಮಾಡೋದೇ ನನ್ನ ಗುರಿ.
ನಮ್ಮನ್ನ ಸರ್ವನಾಶ ಮಾಡ್ತೀರನ್ನೋದು ಎಲ್ಲ ನಿನ್ನ ಭ್ರಮೆ. ಈ ರೀತಿ ಹುಚ್ಚುತನ ನಿನ್ನಲ್ಲಿದ್ದರೆ ಹೋಗಿ ಹುಚ್ಚಾಸ್ಪತ್ರೆ ಸೇರ್ಕೊಂಡು ಹುಚ್ಚು ವಾಸಿ ಮಾಡ್ಕೊಂಬ. ನಾನು ನಿನ್ನ ಬರ್ತೀನಿ.
ನನಗೆ ಗುಡ್ ಬೈ ಹೇಳಿ ಹೋಗ್ತಾ ಇದೆಯೇನೋ? ನಿನಗೆ ನಿನ್ನ ತಂಗಿ ನಿನ್ನ ಮನೆತನನೇ ಹೆಚ್ಚಾದ್ರೆ ನನಗೂ ಅಷ್ಟೇ ಕಣೋ, ನಮ್ಮಣ್ಣ ನನ್ನ ಮನೆತನನೇ ಹೆಚ್ಚು. ನೋಡು, ಆದಷ್ಟು ಬೇಗ ನಿಮ್ಮನೆಗೆ ಪ್ರವೇಶ ಮಾಡಿ ನಿಮ್ಮ ಮನೆತನವನ್ನ ಸುಟ್ಟು ಬೂದಿ ಮಾಡ್ದೇನೆ ಇದ್ರೆ ನಾನು ಉಗ್ರಪ್ಪನ ಮಗಳು ದೀಪನೇ ಅಲ್ಲ ಕಣೋ. ಓ, ಶಂಕರ್ ಈ ಕಡೆನೆ ಬರ್ತಾ ಇದ್ದಾನೆ, ಬರ್ಲಿ ಬರ್ಲಿ. ನೋಡಿ, ಅಲ್ಲಿ ಬರ್ತಾ ಇರೋದು ಶಂಕರ್ ಅಂತ ಕಾಣಿಸುತ್ತೆ. ನಾನ್ ಹೇಳಿರೋ ಮಾತು ನೆನ್ಪಿದೆ ತಾನೇ? ಆ, ಶುರು ಮಾಡಿ.
ಎಲ್ಲಿ ಸುಂದರ್ ಬರ್ತೀನಿ ಅಂತ ಹೇಳಿದ್ದ, ಇನ್ನೂ ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾರೆ ಏನು ಒಂದು ಗೊತ್ತಾಗ್ತಿಲ್ಲ. ಟೈಮ್ ಬೇರೆ ಐತೈತೆ. ಏ, ಯಾರ ನೀವು? ಯಾರ?
ಏ, ಯಾರೋ ನೀನು? ಇಲ್ಲೇನು ಹುಡುಗರು ಚುಡಾಯಿಸ ಬಂದಿದ್ಯಾ?
ಏ, ಯಾರ ನೀವು?
ಆ ಅವ್ವ ನೋವು ನೋವು.
ಏ ಯಾರೋ ನೀವು? ಬಿಟ್ರೋ ಬಿಟ್ರೋ ಪಾಪಿಗಳ. ನೋಡಿ, ಪೊಲೀಸು ಫೋನ್ ಮಾಡ್ತೀನಿ, ಇಲ್ಲಿಂದ ಹೋದ್ರೆ ಸರಿ.
ಬಟ್ಟೆ ಕಟ್.
ಅಂದಾಗೆ ಅವ್ರಿಗೂ ನಿಮ್ಗೂ ಏನಕ್ಕೆ ಜಗಳ?
ಅವ್ರು ಯಾರು ಅಂತ ಗೊತ್ತಿಲ್ಲ. ನನ್ನ ತಮ್ಮ ಇಲ್ಲಿರ್ತೀನಿ ಅಂತ ಹೇಳಿದ್ದ, ನೋಡೋಣ ಅಂತ ಬಂದೆ. ಅಷ್ಟರಲ್ಲಿ ಇವರು ಅಮ್ಮ ಅಯ್ಯೋ ನೋವು.
ಹೇಳಿ ಮೇಲೆ, ಹೇಳಿ ಮೇಲೆ ಬನ್ನಿ, ಇಲ್ಲೇ ಪಕ್ಕದಲ್ಲೇ ಡಾಕ್ಟರ್ ಶಾಪ್ ಇದೆ, ಬನ್ನಿ ನಾನಲ್ಲಿ ಕರ್ಕೊಂಡು ಹೋಗ್ತೀನಿ.
ನಿಮ್ಗೆ ಯಾಕೆ ತೊಂದ್ರೆ? Thanks, ನಾನೇ ಹೋಗ್ತೀನಿ.
ಇದ್ರ ತೊಂದರೆ ಏನು ಬಂತು? ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡೋದು ಒಂದು ತೊಂದ್ರೆನಾ? ಅಂದಾಗೆ ನಿಮ್ ಹೆಸರು?
ನನ್ನ ಹೆಸರು ಶಂಕರ್ ಅಂತ. ಅಂದಂಗೆ ತಮ್ಮ ಹೆಸರು?
ನನ್ನ ಹೆಸರು ದೀಪಾ ಅಂತ.
ನಿಮ್ಮನ್ ಮದ್ವೆ ಆಗೋ ಹುಡ್ಗ ತುಂಬಾ ಪುಣ್ಯ ಮಾಡಿದ ಕಣ್ರಿ.
ಯಾಕೆ?
ಯಾಕಂದ್ರೆ ಪರಿಚಯ ಇಲ್ದ ನನಗೆ ಇಷ್ಟೊಂದು ಆರೈಕೆ ಮಾಡ್ತಿರುವಾಗ ಇನ್ನು ತಮ್ಮ ಗಂಡನಾಗಿದ್ರೆ ಇನ್ನೆಷ್ಟು ಚೆನ್ನಾಗಿ ಆರೈಕೆ ಮಾಡ್ತೀರಾ?
ಆ ಗಂಡ ನೀವೇ ಯಾಕಾಗ್ಬಾರ್ದು?
ಆ ಏನ್ ಹೇಳಿದ್ರೆ?
ಹೌದು,
ದಿಢೀರನೆ ನೀವ್ ಈ ರೀತಿ?
ದಿಢೀರಂತ ಏನೂ ಇಲ್ಲ. ನಾನು ನಿಮ್ಮನ್ನ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ, ನನ್ನ ಮನ್ಸಲ್ಲಿಟ್ಟು ನಿಮ್ಮನ್ನ ಆರಾಧನೆ ಮಾಡ್ತಾ ಇದ್ದೀನಿ. ನೋಡಿ, ನನಗೆ ನೀವಂದ್ರೆ ಪಂಚಪ್ರಾಣ. ನಿಮ್ಗೇನಾದ್ರೂ ಇಷ್ಟ ಇಲ್ಲ ಅಂತಂದ್ರೆ ಹೇಳಿ, ಇದೆಲ್ಲ ನನ್ನ ದುರಾದೃಷ್ಟ ಅಂತ ತಿಳ್ಕೊಂಡು ನಾನು ಕೆರೆನೋ ಬಾವಿಗೋ.
ನೀವು ಒಂದು ವರ್ಷದಿಂದ ನಾನು ನೋಡಿ ಇಲ್ವಲ್ಲ, ಆದ್ರೂ ನನ್ಗೋಸ್ಕರ ನೀವು.
ಹೌದು ಹೌದು, ನನಗೆ ನೀವಂದ್ರೆ ಪ್ರಾಣ. I love you Shankar.
Deepa, ನಿಮ್ ಈ ಗುಣ ರೂಪ ಲಾವಣ್ಯ ನನ್ನನ್ನು ಮಂತ್ರಮುಗ್ಧನಾಗಿ ಮಾಡಿದೆ. ಜೀವನದಲ್ಲಿ ಸಂಗಾತಿ ಅಂತ ಪಡೆಯೋದಾದ್ರೆ ಅದು ನಿನ್ನನ್ನೇ ದೀಪ, ನಿನ್ನನ್ನೇ. ನಿಮ್ ಮಾತು ಮಾತೈತೆ.
ಸರಿ, ಅಂದಾಗೆ ನಾವಿನ್ ಹೊರಡೋಣವಾ?
ಹಾ, ಸಾಂಗ್ ಸಾಂಗ್ ಸಾಂಗ್. ನಾನು ನೀವಲ್ಲೇ.